ಸ್ನೇಹಿತರೆ ನಮಸ್ಕಾರ, ನಾನು ರವಿರಾಜ್ ಎಸ್ ಮಾತಾಡ್ತೇನೆ. ಸ್ನೇಹಿತರೆ, ನಮ್ಮೆಲ್ಲರಿಗೆ ಶ್ರೀರಾಮ ನವಮಿಯ ಶುಭಾಶಯಗಳು. ನಿನ್ನೆ ಆಯ್ತು, ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ ಶ್ರೀರಾಮ ನವಮಿಯ ಶುಭಾಶಯಗಳು. ಸ್ನೇಹಿತರೆ, ನಾನು ಇವತ್ತು ಲೈವ್ ಬಂದಿರೋ ಕಾರಣ ಯಾರೋ ಒಬ್ಬ ಲುಚ್ಚ ಬಚ್ಚ, ಅವನ ಹೆಸರು ಹೇಳಲ್ಲ, ಅವನ ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ, ಚಿಕ್ಕ ಹುಡುಗ, 21-22 ವರ್ಷದ ಹುಡುಗ. ನನಗೆ 43 ವರ್ಷ ಆಗಿದೆ, ಅವನಿಗಿಂತ ಅರ್ಧ ವಯಸ್ಸು ಜಾಸ್ತಿ ಆಗಿದೆ. ಓಕೆ, ನನ್ನ ಫ್ಯಾಮಿಲಿ ಅವನೇ, ಅವನು ಬೇರೆಯವನಲ್ಲ. ನೀನು ಚಿಕ್ಕಮಂಗ್ಳೂರಿಗೆ ಬಾ, ನಿನ್ನ ಹುಡುಗರು ಬಿಟ್ಟು ಹೊಡಸ್ತೀನಿ, ಹಂಗ್ ಮಾಡ್ತೀನಿ ಅಂತ ನನ್ನ ಹತ್ರ ಹೇಳಿದ್ದ, ಯಾವ್ದೋ ಫ್ಯಾಮಿಲಿ ವಿಚಾರಕ್ಕೆ. ಸ್ನೇಹಿತರೆ, ನಾನು 23ನೇ ತಾರೀಕು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇರೋದು ಆ ಲುಚ್ಚ ಬಚ್ಚ ನನ್ನ ಮಗನ್ನ ನೋಡೋದಿಕ್ಕಲ್ಲ. ನಾನು ಹೋಗ್ತಾ ಇರೋದು ನನಗೆ RTO ಆಫೀಸ್ನಲ್ಲಿ, ಅಂದ್ರೆ ಹೌಸಿಂಗ್ ಬೋರ್ಡ್ RTO office ಇದೆಯಲ್ಲ ಚಿಕ್ಕಮಗಳೂರು, ಅಲ್ಲಿ ನನ್ನ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಲೈಸೆನ್ಸ್ ರಿನ್ಯೂವಲ್ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆದ್ರೆ ಆ ಲುಚ್ಚ ಬಚ್ಚ ನನ್ನ ಮಗನಿಗೆ ನಾನು ಹೇಳ್ತಾ ಇರೋದೇನ್ ಗೊತ್ತಾ, ನಾನು ಬೆಂಗಳೂರಿನಿಂದವ 4 ಗಂಟೆಗೆ ಬಿಡ್ತೀನಿ, ಕಡೂರಿಗೆ ಬರ್ತೀನಿ. ಅಲ್ಲಿ ನನ್ನ ತಾಯಿ ಅಂದ್ರೆ ದುರ್ಗಾ ಪರಮೇಶ್ವರಿ ತಾಯಿ ಒಬ್ರಿದ್ದಾರೆ, ಅವರನ್ನ ನೋಡ್ಕೊಂಡು ಅವರು ಪೂಜೆ ಮಾಡ್ಕೊಂಡು ನಾನು ಚಿಕ್ಕಮಗಳೂರಿನ RTO ಆಫೀಸಿಗೆ ಬರ್ತೀನಿ. ಅರ್ಥ ಆಯ್ತಲ್ಲ ಲುಚ್ಚ ಬಚ್ಚ, ನೀನ್ ನನಗೊಂದು ಬೆದರಿಕೆ ಹಾಕಿದ್ದೆ ಗೊತ್ತಾ, ರೆಕಾರ್ಡ್ ನನ್ನ ಹತ್ರ ಇದೆ. 23ನೇ ತಾರೀಕು ನಾನು ಚಿಕ್ಕಮಗಳೂರಿಗೆ ಬರ್ತೀನಿ RTO ಆಫೀಸಿಗೆ. ನಿನ್ನನ್ನು ಹುಡ್ಕೊಂಡ್ ಬರ್ತಾ ಇಲ್ಲ, ನೀನ್ ಯಾವ ಬಚ್ಚ ಲುಚ್ಚ ಅಂತ ಬರ್ಲಿ, ನಿನ್ನನ್ನ ಹುಡ್ಕೊಂಡು ನಾನು ಬರ್ತಾ ಇಲ್ಲ ಚಿಕ್ಕಮಗಳೂರಿಗೆ. ಲುಚ್ಚ ಬಚ್ಚ ನನ್ ಮಗನೇ, ನನಗೆ ಬೆದರಿಕೆ ಹಾಕಿದ್ದಲ್ವಾ, ನಿನ್ನನ್ನ ಹುಡ್ಕೊಂಡು ನಾನು ಬರ್ತಾ ಇಲ್ಲ. ನಾನ್ ಬರ್ತಾ ಇರೋದು RTO ಆಫೀಸ್ನಲ್ಲಿ. RTO ಆಫೀಸ್ನಲ್ಲಿ ನನ್ನ ಕೆಲಸ ಅಂದ್ರೆ ನನ್ನ ಲೈಸೆನ್ಸ್ ರಿನ್ಯೂವಲ್ ಮಾಡ್ಬೇಕು, ಅದಕ್ಕೋಸ್ಕರ ಬರ್ತಾ ಇದ್ದೀನಿ. ಆದ್ರೆ ನಿನಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀನ್ ಹೇಳ್ದಲ್ವಾ, ನೀನ್ ಚಿಕ್ಕಮಂಗ್ಳೂರ್ ಬಂದ್ರೆ ನನಗೆ ಗೊತ್ತಾಗತ್ತೆ, ನಿನ್ನ ಎಂಟ್ರಿ ಕೊಡಕ್ ಬಿಡಲ್ಲ ಚಿಕ್ಕಮಂಗ್ಳೂರಿಗೆ ಅಂತೀಯಲ್ಲ. ಕರೆಕ್ಟ್ ಆಗಿ 12:30, ಕರೆಕ್ಟ್ ಆಗಿ ನಾನು 12:30ಗೆ 23ನೇ ತಾರೀಕು ನಾನು ಚಿಕ್ಕಮಂಗ್ಳೂರಿನ RTO ಆಫೀಸಿಗೆ ಬರ್ತಾ ಇದ್ದೀನಿ. ಏನ್ ಹೇಳ್ದಳೋ, ಚಿಕ್ಕಮಂಗ್ಳೂರಿಗೆ ಬರಕ್ ಬಿಡಲ್ಲ ನಿನ್ನ ಅಂದಲ್ಲ. ನಾನು ಯಾವುದೇ ತರ ಇಲ್ಲಿಗಲ್ ಕೆಲ್ಸಕ್ಕೆ ಬರ್ತಾ ಇಲ್ಲ, ನನ್ನ RTO ಕೆಲ್ಸಕ್ಕೆ ಬರ್ತಾ ಇರೋದು. ನೀನ್ ಹುಟ್ಟಿ 22 ವರ್ಷ ಆಗಿದೆ ಬಚ್ಚ ಲುಚ್ಚ ನನ್ ಮಗನೇ, ನನಗೆ ಬೆದರಿಕೆ ಹಾಕ್ತೀಯಲ್ಲ, ವಾಯ್ಸ್ ರೆಕಾರ್ಡ್ ನನ್ನ ಹತ್ರ ಇದೆ ಬಚ್ಚ ನನ್ ಮಗನೇ. ನಾನು 23ನೇ ತಾರೀಕು ನಾನು ಚಿಕ್ಕಮಂಗ್ಳೂರಿಗೆ ಬರ್ತಾ ಇದ್ದೀನಿ. RTO ಆಫೀಸ್ನಲ್ಲಿ ಒಂದು ಲೈಸೆನ್ಸ್ ರಿನ್ಯೂವಲ್ ಇದೆ, ಜಸ್ಟ್ ಒಂದು ಫೋಟೋ ಎಡ್ಸೋರಿಗೆ ಬರ್ತೀನಿ. ಅವತ್ತು ಬೆಳಗ್ಗೆಯಿಂದ ರಾತ್ರಿ ಹಗಲು ಒಂದು 15 ದಿನಗಳ ಕಾಲ, ನೆಕ್ಸ್ಟ್ ಮಂತ್ 5ನೇ ತಾರೀಕುವರೆಗೆ ನಾನು ಚಿಕ್ಕಮಗಳೂರಿನಲ್ಲೇ ಇರ್ತಾ ಇದ್ದೀನಿ.
ಯಾಕೆ ಅಂದ್ರೆ ನನಗೆ ಕೆಲಸ ಇದೆ, ನನಗೆ ಆದಂತ ಕೆಲಸ ಇದೆ, ಅದಕ್ಕೋಸ್ಕರ ನಾನು ಚಿಕ್ಕಮಗಳೂರು ಬರ್ತಾ ಇದ್ದೀನಿ. ನಾನು ಒಬ್ಬನೇ ಬರ್ತಾ ಇದ್ದೀನಿ. ಅರ್ಥ ಆಯ್ತಲ್ಲ ಲುಚ್ಚ ಬಚ್ಚ ನನ್ ಮಗನೇ? ನಿನ್ನ ಹೆಸರನ್ನ ನಾನೆಲ್ಲೂ ಹೇಳಕ್ ಇಷ್ಟಪಡಲ್ಲ. ಅದು ಇಲ್ಲಿಗಲ್ ಆಗುತ್ತೆ ನಿನ್ನ ಹೆಸರು ಹೇಳೋದು. ಹೆಸರು ಹೇಳಿದ್ರೆ ಅದು ಇಲ್ಲಿಗಲ್ ಆಗತ್ತೆ, ಅದಕ್ಕೆ ನಾನು ನಿನ್ನ ಹೆಸರು ಹೇಳಲ್ಲ, ಹೇಳ್ಬಾರ್ದು. ಆದ್ರೆ ನಾನ್ ನಿನ್ನನ್ನ ಹುಡ್ಕೊಂಡ್ ಬರ್ತಾ ಇಲ್ಲ, ನಾನ್ ಬರ್ತಾ ಇರೋದು RTO office ಕೆಲ್ಸಕ್ಕೆ. ನೀನ್ ಕೊಲೆ ಬೆದರಿಕೆ ಹಾಕಿದ್ಯಾ ಅಂತ ನಿನ್ನ ಹುಡ್ಕೊಂಡ್ ಬರ್ತಾ ಇಲ್ಲ. ನೀನೇನಷ್ಟು ದೊಡ್ಡ ಮನುಷ್ಯನೂ ಅಲ್ಲ, ನೀನೊಬ್ಬ ಕಾಂಜಿ ಪಿಂಜಿ ನನ್ ಮಗ. ಲೋ ಬಚ್ಚ ನನ್ ಮಗನೇ, ನೀನೊಬ್ಬ ಕಾಂಜಿ ಪಿಂಜಿ ನನ್ ಮಗ. ನೀನು ಬಾಯಿ ತಪ್ಪಿ ಅಂದೋ ಅಥವಾ ಇನ್ನೇನಕ್ಕಂದೋ ನನಗಂತೂ ಗೊತ್ತಿಲ್ಲ ಕಣೋ ಲುಚ್ಚ ಬಚ್ಚ ನನ್ ಮಗನೇ. ನನ್ನನ್ನ ಚಿಕ್ಕಮಂಗ್ಳೂರು ಬಾ, ನೀನ್ ಎಂಟ್ರಿ ಕೊಟ್ರೆ ಗೊತ್ತಾಗತ್ತೆ, ನಮ್ಮ ಹುಡುಗರು ಕಾಯ್ತಾ ಇದ್ದಾರೆ ನಿನ್ನನ್ನ ಅಂತ ಹೇಳ್ದಲ್ಲ. RTO ಆಫೀಸಿಗೆ ಬರ್ತೀನಿ ನನ್ನ ಕಾರ್ ತಗೊಂಡು ನನ್ನ ಲೈಸೆನ್ಸ್ ರಿನ್ಯೂವಲ್ ಮಾಡೋದಿಕ್ಕೆ. ಅರ್ಥ ಆಗಿರ್ಬೇಕಲ್ಲ ಲುಚ್ಚ ಬಚ್ಚ ನನ್ ಮಗನೇ. ಒಬ್ಬ ಮನುಷ್ಯನಿಗೆ ಬೆದರಿಕೆ ಹಾಕೋದು ಅಂದ್ರೆ ಸುಮ್ನೆ ಆಗಲ್ಲ ಕಣೋ, ಸುಮ್ನೆ ಆಗಲ್ಲ. ಆಲ್ರೆಡಿ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದು ನಿನಗೂ ಗೊತ್ತಿರೋದೇ ಅಲ್ವೇನೋ ಬಚ್ಚ. ಚಿಕ್ಕಮಂಗ್ಳೂರು ಸ್ಟೇಷನ್ಗೆ, ಬಸವನಹಳ್ಳಿ ಸ್ಟೇಷನ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಆಯ್ತಾ? ಆದ್ರೆ ಇನ್ನೊಬ್ಬರಿಗೆ ಬೆದರಿಕೆ ಹಾಕ್ಬೇಕಾದ್ರೆ ಆ ಮೀಟರ್ ಇದ್ರೆ, ಆ ಧೈರ್ಯ ಇದ್ರೆ ಮಾತ್ರ ಬೆದರಿಕೆ ಹಾಕು. ಇಲ್ಲ ಅಂದ್ರೆ ನೀನು ಬೆದರಿಕೆ ಆಗ್ಲಿ ಅವೆಲ್ಲ ಮಾಡಕ್ ಹೋಗ್ಬೇಡ. ನಿನ್ ಕೆಲ್ಸ, ನೀನು ಓದೋದು, ಅದ್ರ ಬಗ್ಗೆ ಗಮನ ಕೊಡು ಲುಚ್ಚ ಬಚ್ಚ ನನ್ ಮಗನೇ. ಅದು ಬಿಟ್ಕೊಂಡು ನೀನು ನಿನಕ್ಕಿಂತ 20 ವರ್ಷ ದೊಡ್ಡವರಿಗೆ ನೀನು ಮಗನ್ ಸಮಾನ ನನಗೆ, ನೀನ್ ನನಗೆ ಬೆದರಿಕೆ ಹಾಕ್ತೀಯ. ನಾನು ಎಂತೆಂಥವ್ರನ್ನ ನೋಡಿಲ್ಲ, ಎಷ್ಟೆಷ್ಟು ಓಡಾಡಿಲ್ಲ, ಆದ್ರೆ ನಾನು ಯಾರಿಗೂ ಸತಃ ಈ ರೀತಿ ಬೆದರಿಕೆ ಆಗ್ಲಿ, ಈ ರೀತಿ ನೀನ್ ಮಾಡಿರೋ ತರ ಏನೇನ್ ಮಾಡಿದ್ಯಾ ಆ ರೀತಿ ಕೆಲ್ಸಗಳು ನಾನು ಮಾಡ್ಲಿಲ್ಲ ಕಣೋ. ಒಳ್ಳೊಳ್ಳೆ ಕೆಲ್ಸಗಳು ಮಾಡ್ಕೊಂಡು ಹೋಗಿದ್ದೀನಿ. ಏನೇಳು ಒಳ್ಳೊಳ್ಳೆ ಕೆಲ್ಸಗಳು ಮಾಡ್ಕೋಗಿದ್ದೀನೋ ಬಚ್ಚ ನನ್ ಮಗನೇ. ಇನ್ನು ಮುಂದೆ ಬೇರೆಯವ್ರಿಗೆ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡು. ಇವತ್ತು ನನಗೆ ಹೇಳಿದ್ಯಾ, ನಾಳೆ ನಿನ್ ತಂದೆಗೆ ಹೇಳ್ತೀಯ, ನಾಡ್ದು ನಿನ್ ತಾಯಿಗೆ ಹೇಳ್ತೀಯ, ಅಚ್ಚೆ ನಾಡ್ದು ಇನ್ನ ಮಿಕ್ಕಿರೋ ದೊಡ್ಡಪ್ಪ ಚಿಕ್ಕಪ್ಪರಿದ್ದಾರೆ, ನಿನ್ನ ಅಣ್ಣ ತಮ್ಮಂದಿರಿದ್ದಾರೆ, ಅವ್ರಿಗೆ ಹೇಳ್ತೀಯ. ಅರ್ಥ ಆಯ್ತಲ್ವ ನಾವು ಬಚ್ಚ ಲುಚ್ಚ ನನ್ ಮಗನೇ? ಇವತ್ತು ನನ್ಗೆ ಹೇಳಿದ್ಯಾ, ನಾಳೆ ಇನ್ನೊಬ್ರಿಗೆ ಹೇಳ್ತೀಯ. ನಿನ್ನನ್ನು ಇದೇ ರೀತಿ ಬೆಳೆಯಕ್ ಬಿಟ್ರೆ ನಾಳೆ ಇನ್ನೊಂದ್ ತರ ಆಗ್ಬಿಡ್ತೀಯ. ಬಿಟ್ ಪ್ಯಾಕೆಟ್ ಮಾಡ್ಕೊಂಡು ಅಥವಾ ಕಳ್ತನಗಳು ಮಾಡ್ಕೊಂಡು ಕಾಲ ಕಳಿತೀಯ ಅಲ್ವಾ? ಅದಕ್ಕೆ ನಿನಗೆ ವಾರ್ನಿಂಗ್ ಮಾಡ್ತಾ ಇದೀನಿ, ಇನ್ನು ಮುಂದೆ ಯಾವನಿಗೆ ಕೊಲೆ ಬೆದರಿಕೆ ಹಾಕ್ಬೇಕಾದ್ರೆ ಗಂಡಸ್ತನ, ಮೀಟ್ರು, ಬೀಜ ಅನ್ನೋದಿದ್ರೆ ಮಾತ್ರ ಬೆದರಿಕೆ ಹಾಕು. ಕಾನೂನಿಗೆ ಭಯ ಬೀಳೋದ್ ಕಲೀರಿ, ಯಾವತ್ತೂ ಅಷ್ಟೇ ಕಾನೂನಿಗೆ ಭಯ ಬೀಳೋದ್ ಕಲೀರಿ. ಮಾತಾಡ್ಬೇಕಾದ್ರೆ ನಾಲ್ಗೆನ ಬಿಗಿಯಾಗಿ ಇಟ್ಕೊಂಡು ಮಾತಾಡ್ಬೇಕು ಲುಚ್ಚ ನನ್ ಮಗನೇ. 23ನೇ ತಾರೀಕು ಬರ್ತೀನಿ, ನಾನೇನ್ ನಿನಗೆ ಕಾಲ್ ಮಾಡಲ್ಲ, ನಾನೇನ್ ಬಾರಪ್ಪ ಬರ್ತಾ ಇದೀನಿ ಅಂತ ಕರೆಯಲ್ಲ, ಆಯ್ತಾ? ನೀನೇನ್ ದೊಡ್ಡ ಲಾಡಲ್ಲ ನನ್ ಮಕ್ಕಳ್ರ, ತಿನ್ನಕ್ ಅನ್ನ ಇಲ್ಲದ್ ನನ್ ಮಕ್ಕಳು ಕಷ್ಟಪಟ್ಟು ದುಡಿಮೆ ಮಾಡ್ಕೊಂಡ್ ತಿನ್ನೋದ್ ಬಿಟ್ಕೊಂಡು ಅವರಿಗೆ ಇವರಿಗೆ ಫೋನ್ ಮಾಡ್ಬಿಟ್ಟು ಚಿಕ್ಕಮಂಗ್ಳೂರಿಗೆ ಬಾ, ಅಲ್ಲಿಗ್ ಬಾ, ಇಲ್ಲಿಗ್ ಬಾ, ಏನಂತೀಯ ಲುಚ್ಚ ನನ್ ಮಗನೇ, ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿ ಇರೋದು, ನಮ್ಮ ಹುಡುಗರು ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ, ಎಲ್ಲಿದೀಯ ಹೇಳು ಅಂತೀಯ. ಲವ್ ನನ್ನ ಏನಂತ ತಿಳ್ಕೊಂಡಿದ್ಯಾ ಲುಚ್ಚ? ಲೋ ಬಚ್ಚ, ಹುಷಾರಾಗಿರೋ. 23ನೇ ತಾರೀಕು ಬರ್ತೀನಿ ನೋಡು, ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ. RTO ಆಫೀಸಿಗೆ ಬರ್ತೀನಿ ಕಣೋ ಬಚ್ಚ. ಏನ್ ಹೇಳು, ಕಡೂರು ರೋಡಲ್ಲಿ ಇದೆಯಲ್ಲ ಹೌಸಿಂಗ್ ಬೋರ್ಡ್ ಅಲ್ಲಿ RTO office, ಅಲ್ಲಿ ಬರ್ತೀನಿ. ಲೈಸೆನ್ಸ್ ರಿನ್ಯೂವಲ್ ಇದೆ, ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ, ಬರ್ತೀನಿ. ಏನಾದ್ರು ಮಾಡ್ಕೊಳ್ಳಂಗಿದ್ರೆ ಅಲ್ಲೇ ಮಾಡ್ಕೊ. ಮಾಡ್ಕೊಳಕ್ ಆಗಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕು, ತಪ್ಪಾಯ್ತು ಚಿಕ್ಕಪ್ಪ ಅಂತ ಮೆಸೇಜ್ ಹಾಕು, ಸೈಲೆಂಟ್ ಆಗ್ತೀನಿ, ಆಯ್ತಾ? ಹಾ ಬಚ್ಚ ನನ್ನ ಮಕ್ಕಳ್ರ, ನಮ್ದೇ ತಿಂದು ನಮಗೆ ಉಲ್ಟಾ ಹೊಡಿತಾರ. ಥು, ನಿಮ್ ಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕ. ಏನು ಕೊಲೆ ಬೆದರಿಕೆ ಹಾಕ್ತೀಯ ನನ್ಗೆ ಮಗನೇ? ಬಿದ್ರೆ ನಿನ್ ಮಾಂಸ, ಬಾಡಿಲಿರೋ ಮಾಂಸಕ್ಕೆ ಪೆಟ್ಟಾಗಲ್ಲ ಕಣೋ, ಡೈರೆಕ್ಟ್ ಮೂಳೆಗೆ ಪೆಟ್ಟಾಗತ್ತೆ. ಯಾಕೆನೋ ಮಟನ್ ಲೆಸ್ ನನ್ನ ಮಕ್ಕಳು ನೀವು, ನಿಮ್ ಬಾಡಿನಲ್ಲಿ ಮಟನೇ ಇಲ್ಲ. ಅಂತ ನನ್ ಮಕ್ಕಳು ಹೋಗಿ ನಮಗ್ ಕೊಲೆ ಬೆದರಿಕೆ ಹಾಕ್ತೀರ, ನಾನ್ ಸೆನ್ಸ್ ಫೆಲೋಗಳ. ಮಾನ ಮರ್ಯಾದೆ ಇಲ್ಲ ನಿಮ್ಗೆಲ್ಲ. ಕರೆಕ್ಟ್ ಆಗಿ ಅನ್ನ ತಿಂದು ಸ್ವಲ್ಪ ದಪ್ಪ ಆಗದ್ ಕಲಿಯೋ, ಪುಷ್ಟಿಕರವಾಗಿ ಆಗದ್ ಕಲಿ. ಫ್ಯಾಮಿಲಿಗಳನ್ನ ಹಾಳ್ ಮಾಡ್ಕೊಂಡು ಕಂಡೋರ್ ಫ್ಯಾಮಿಲಿ ಅಲ್ಲವಾ? ನನ್ ಮಗನೇ ನನಗೆ ಹೇಳ್ತೀಯ ಹಂಗೆ ಹಿಂಗೆ ಅಂತ. ಫಸ್ಟ್ ನೀನ್ ತಿಂದ್ಬಿಟ್ಟು, ಮನೇಲಿ ಅನ್ನ ಹಾಕ್ತಾರಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಸ್ವಲ್ಪ ದಪ್ಪ ಆಗದ್ ಕಲಿ ನನ್ ಮಗನೇ. ಬಾಡಿನಲ್ಲಿ ಮಾಂಸ ಇಲ್ಲ, ಏನ್ ಮಾತಾಡ್ತೀಯ ಅಂದ್ರೆ? ಬೋಳಿ ಮಕ್ಕಳ್ರ, ಮಾನ ಮರ್ಯಾದೆ ಇಲ್ವೇನ್ರೋ ನಿಮ್ಗೆಲ್ಲ ಲೇ ಸ್ಟುಪಿಡ್ ಫೆಲೋಗಳ. ಅಲ್ಲ, ಯಾವ ಸಂಘಟನೆಯಲ್ಲಿ ಇರೋದು ನೀನು, ಯಾವ ಸಂಘಟನೆಯಲ್ಲಿ ಇರೋದು ಅಂತ ನನಗಂತೀಯ? ಗೊತ್ತೇನೋ ನಾನು ಯಾವ ಸಂಘಟನೆಯಲ್ಲಿ ಇದ್ದೀನಿ, ಏನಾಗಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ಏನ್ ಕೆಲಸ ಮಾಡ್ತಾ ಇದೀನಿ ಗೊತ್ತಾ? ನಾನು ನಿನಗೆ ಸಂಘಟನೆ ಹೆಸರು ಹೇಳಲಿಲ್ಲ, ನೀನೇ ಯಾವ್ದಾವ್ದೋ ಸಂಘಟನೆ ಹೇಳ್ತೀಯ. ಯಾವ ಸಂಘಟನೆನೋ ಬಾರ ನೋಡೋಣ ಅಂತೀಯ. ಲವ್, ನಾನು ಒಬ್ನೇ ಬರ್ತೀನಿ ಕಣೋ, ನಮ್ಮವ್ರು ಯಾರು ಬರೋದ್ ಬೇಡ. ಸಂಘಟನೆ ಹೆಸರು ಬೇರೆ ಹೇಳ್ತೀಯ. ಸಂಘಟನೆಯವ್ರ ಬಗ್ಗೆ ಅದು ಇದು ಮಾತಾಡ್ತೀಯ. ಲವ್, ನಮ್ ಸಂಘಟನೆಯವ್ರಿಗೆ ಗೊತ್ತಾಯ್ತು ಅಂದ್ರೆ ಏನ್ ಹೇಳೋ, ನಿನ್ ಮನೆ ಬಾಗ್ಲಿ ಬಂದ್ಬಿಡ್ತಾರ, ಇಲ್ಲ ನಿನ್ ಮನೆ ಒಳಗ್ ಬಂದು ಕುತ್ಕೊಬಿಡ್ತಾರೆ ಮಾತಾಡು ಅಂತೇಳಿ. ಲೈವ್ ಅಲ್ಲಿ ವಿಡಿಯೋ ಹಿಡಿದು ನಿನ್ಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಲೈವ್ ಅಲ್ಲಿ ವಿಡಿಯೋ ಹಿಡಿದು ನಿನ್ನ ಒಂದ್ ಗತಿ ಮಾಡ್ಬಿಡ್ತಾರೆ. ಅದ್ ನಿನ್ಗೆ ಗೊತ್ತಾ? ನಿನ್ ಹೆಸರು ಕೊಟ್ರೆ ಇಲ್ಲಿ ಇವಾಗ್ಲೂ ನನಗೆ ವಾಟ್ಸಪ್ ಗಳಲ್ಲಿ ಮೆಸೇಜ್ ಹಾಕ್ತಾ ಇದಾರೆ, ಯಾರಣ್ಣ ಅದು, ಯಾರ್ ರವೇಣ, ಯಾರದು ಅಂತ. ಗೊತ್ತೇನೋ ಯಾವ ಸಂಘಟನೆಯಲ್ಲಿ ಏನ್ ಕುಡ್ದಿದ್ದೇನೋ ಮಾತಾಡ್ಬೇಕಾದ್ರೆ? ಎಣ್ಣೆ ಕುಡ್ದಿದ್ದ ಮಾತಾಡ್ಬೇಕಾದ್ರೆ? ಅಲ್ಲ, ಎಣ್ಣೆ ಕುಡ್ದಿದ್ದೇನೋ ಮಾತಾಡ್ಬೇಕಾದ್ರೆ? ಲುಚ್ಚ ನನ್ ಮಗನೇ. ಎಣ್ಣೆ ಸಿಕ್ತಂತ ಒಂದಿಷ್ಟುದ್ದ ಕುಡ್ದ್ಬಿಟ್ಟು ಎಣ್ಣೆನ ಏನು ಯಾವ ಸಂಘಟನೆಯಲ್ಲಿ ಇರೋದು ಅಂತ ನನಗಂತೀಯ? ಕರೆಕ್ಟ ನನ್ ಮುಖ ನೋಡ್ಕೋ, ಕರೆಕ್ಟ ನೋಡ್ಕೊಳ್ಳೋ ನನ್ ಮುಖನ. ನೋಡಿರ್ತೀಯ ಆಲ್ರೆಡಿ, ನನ್ ಮುಖ ನನಗೆ ಗೊತ್ತು. ಕರೆಕ್ಟ ನನ್ ಮುಖ ನೋಡ್ಕೋ ಮಗನೇ. ಇನ್ನು ಮುಂದೆ ಮಾತಾಡ್ಬೇಕಾದ್ರೆ ಹುಷಾರಾಗಿರು. 23ನೇ ತಾರೀಕು ಮಧ್ಯಾಹ್ನ 12:30 ಕರೆಕ್ಟ್ RTO office ಮುಂದೆ ನನ್ನ ಕಾರ್ ಇರುತ್ತೆ, ನಾನು ಇರ್ತೀನಿ, ಒಬ್ನೇ ಬರ್ತೀನಿ ಬಾ. ಕಂಪ್ಲೇಂಟ್ ಕೊಟ್ಟು ಮಗನೇ, ಬಸವನಹಳ್ಳಿ ಸ್ಟೇಷನ್ ಆಲ್ರೆಡಿ ಕಂಪ್ಲೇಂಟ್ ಇದೆ, ಕೊಟ್ಟು ಒಳಗಡೆ ಹಾಕ್ಸ್ಬಿಡ್ತೀನಿ. ಗೊತ್ತಲ್ಲ ಕಾನೂನು ಅಂದ್ರೆ ಏನು ಅಂತ ಗೊತ್ತೇನೋ ಕಾನೂನು? ಡೈರೆಕ್ಟ್ ತಗೊಂಡು ಜೈಲಿಗೆ ತಳ್ಸಲ್ಲ ಮಗನೇ. ಕಟ್ ಹಾಕ್ಸ್ಬಿಡ್ತೀನಿ ಅಲ್ಲೇ ಸ್ಟೇಷನ್ ಅಲ್ಲಿ ನಿಂತ್ಕೊಂಡು, ಗೊತ್ತಾಯ್ತಾ?
ಏನ್ ನನಗೇನ್ ಚಿಕ್ಕಮಂಗ್ಳೂರಲ್ಲಿ ಯಾರು ಇಲ್ಲ, ಇವನೊಬ್ನೇ ಅಂತ ತಿಳ್ಕೊಂಡಿದ್ಯಾ? ಲೋ, ಒಂದು ಗುಂಪ ಇದೆ ಕಣೋ ನಂದು, ಚಿಕ್ಕಮಂಗ್ಳೂರ್ನಲ್ಲಿ ಒಂದು ಗ್ರೂಪ್ ಇದೆ. ಅದು ಕೇಡಿ ಗುಂಪಲ್ಲ ಅದು. ಏನ್ ಹೇಳು, ಕೇಡಿ ಗುಂಪಲ್ಲ ಕಣೋ ಅದು. ಸೂಪರ್ ಆಗಿದೆ ಗುಂಪು ನಂದು. ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಟೋಟಲ್ 3 ಗ್ರೂಪ್ ಇದೆ ಕಣೋ, 3 ಗ್ರೂಪ್. ಮಲೆನಾಡು ಕನ್ನಡಿಗರ ಸಂಘ ಅಂತ ಒಂದು ಗ್ರೂಪ್ ಮಾಡಿದ್ದೀನಿ. ಎಷ್ಟು ಜನ ಇದಾರೆ ಗೊತ್ತೇನೋ? ಅದ್ರಲ್ಲೂ ಹಾಕ್ತೀನಿ, ಇಲ್ಲಿ ಎಲ್ಲ ವಿಡಿಯೋನ ಕಳಿಸ್ತೀನಿ ಇವಾಗ. ಇನ್ನೊಂದು ಯಾವ ಗ್ರೂಪ್ ಮಾಡಿದ್ದೀನಿ ಗೊತ್ತೇನೋ? ಗೊತ್ತೇನೋ ನಿನಗೆ ಗ್ರೂಪ್? ಮದ್ಯ ಮಾರಾಟಗಾರ ಸಂಘ ಅಂತ ಒಂದ್ ಮಾಡಿದ್ದೀನಿ. ಇನ್ನ ಕರ್ನಾಟಕ ವಿಜಯಸೇನೆ ಅಂತೇಳಿ ನಮ್ದು ಅದು ಒಂದು ಗುಂಪಿದೆ. ಇನ್ನ ನನ್ನ ಚಿಕ್ಕಮಂಗ್ಳೂರು ಸ್ನೇಹಿತರದ್ದೇ ಒಂದು ಗುಂಪಿದೆ, ಗೊತ್ತೇನೋ ನಿನಗೆ? ನಾನು ಎಲ್ಲೋ ನಿನ್ ರೀತಿ ಚೀಪ್ ಆಗಿ, ಚೀಟರ್ ರೀತಿ, ಚಪ್ಪರ್ ರೀತಿ ಅವ್ರು ಇವ್ರಿಗೆ ಬೆದರಿಕೆ ಹಾಕೊಂಡು ತಿರ್ಗಾಡಿಲ್ಲ ಕಣೋ. ಒಂದು ಒಳ್ಳೆ ವ್ಯವಸ್ಥೆಯಲ್ಲಿ ಒಳ್ಳೆ ರೀತಿಯಲ್ಲಿ ತಿರ್ಗಾಡ್ತೀವಿ. ಇನ್ನು ಮುಂದೆ ಆದ್ರೂ ಮಾತಾಡೋದ್ ಕಲಿಯೋ, ನಾನ್ ಸೆನ್ಸ್ ಫೆಲೋ. ಸ್ನೇಹಿತರೆ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ನನಗೆ ಇವಾಗ ಒಂದು 15 ದಿವಸ ಹಿಂದೆ ಒಬ್ಬ ಬೆದರಿಕೆ ಹಾಕಿದ್ದ. ನನಗೂ ಚಿಕ್ಕಮಂಗ್ಳೂರ್ ಬರಕ್ಕೆ ಟೈಮ್ ಇರ್ಲಿಲ್ಲ. ಆದ್ರೆ ಇವಾಗ 23ನೇ ತಾರೀಕು ನನಗೆ RTO ಆಫೀಸಲ್ಲಿ ಕೆಲಸ ಇರೋದ್ರಿಂದ, ಕೆಲವೊಂದೊಂದು ಕೆಲಸ ಇರೋದ್ರಿಂದ ನಾನು 23ನೇ ತಾರೀಕು ಚಿಕ್ಕಮಗಳೂರಿಗೆ ಎಂಟ್ರಿ ಕೊಡ್ತಾ ಇದೀನಿ. ಅವನಿಗೆ ಡೈರೆಕ್ಟ್ ಆಗಿ ನಾನು ಕಾಲ್ ಮಾಡಿ ಹೇಳಿದ್ರೆ ತಪ್ಪಾಗತ್ತೆ ಅಂತ ಹೇಳಿ ನಾನು ಅವನಿಗೆ ಈ ಒಂದು ಫೇಸ್ಬುಕ್ ಲೈವ್ ಮುಖಾಂತರ ನಾನು ಅವನಿಗೆ ತಿಳಿಸ್ತಾ ಇದ್ದೀನಿ, ನಾನು ಚಿಕ್ಕಮಗಳೂರಿಗೆ ಬರ್ತಾ ಇದ್ದೀನಿ 20ನೇ ತಾರೀಕು, ನಿನ್ ಕೆಲ ಏನಾಗುತ್ತೆ ನೀನ್ ಮಾಡ್ಕೋ ಅಂತ. ಇದನ್ನ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅವನಿಗೆ ಅರ್ಥ ಆಗಿರುತ್ತೆ ಅನ್ಸುತ್ತೆ. ಇನ್ನು ಮುಂದೆ ಯಾರಿಗೂ ಈ ರೀತಿ ಮಾತಾಡಬಾರ್ದು. ಕಾನೂನು ಅನ್ನೋದಿದೆ, ಕಾನೂನನ್ನ ಮೀರಿ ನಾವು ಹೋಗ್ಬಾರ್ದು. ಬಾಯಿನಲ್ಲಿ ಒಂದು ತಪ್ಪು ಮಾತಾಡಿದ್ರು ಕಾನೂನ್ ಮೇಲೆ ನಾವ್ ಏನ್ ಬೇಕಾದ್ರೂ ಆಕ್ಷನ್ ತಗೋಬಹುದು. ಅದ್ ನಿನಗೆ ಗೊತ್ತಾ? ಗೊತ್ತೇನೋ ನಿನಗೆ? Stupid. ಸ್ನೇಹಿತರೆ ನಮಸ್ಕಾರ. ಇಲ್ಲಿಗೆ ಈ ಮಾತನ್ನ ಮುಗಿಸ್ತಾ ಇದೀನಿ. ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕೆ ಅಂದ್ರೆ ಒಬ್ಬ ಚಿಕ್ಕ ಹುಡುಗ ನನಗೆ ಈ ರೀತಿ ಬೆದರಿಕೆ ಹಾಕ್ದಾಗ ಮನ್ಸಿಗೆ ತುಂಬಾ ಬೇಜಾರಾಯ್ತು. ಅವನು ತಪ್ಪಾಯ್ತು ಅಂತ ನನಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿದ್ರೆ ನಾನು ಸುಮ್ನೆ ಆಗ್ತೀನಿ, ಇಲ್ಲ ಅಂದ್ರೆ ನಾನು ಅವನ ಮೇಲೆ FIR ಮಾಡ್ಸೇ ಮಾಡಿಸ್ತೀನಿ ಬೆಂಗಳೂರು ಒಳಗಡೆ. ಅವ್ನು ಬೆಂಗಳೂರಿಗೆ ಬರ್ಲೇಬೇಕು, ನಾನು ಕಾಯ್ತಾ ಇದ್ದೀನಿ. ಅವ್ನ್ ತಪ್ಪಾಯ್ತು ಅಂತ ಕೇಳ್ಬೇಕು, ಇಲ್ಲ ಅಂದ್ರೆ ಅವನ ಮೇಲೆ FIR ಮಾಡಿಸ್ತೀನಿ. ನಾನು ಅವ್ನ್ ಎಲ್ಲಿ ಬೆಂಗಳೂರೊಳಗೆ ಎಲ್ಲಿ ಉಳಿತಾನೋ ಅದೇ ಜಾಗದಲ್ಲಿ, ಅದೇ ಏರಿಯಾ ಸ್ಟೇಷನ್ ನಲ್ಲಿ ನಾನು ಕಂಪ್ಲೇಂಟ್ ಮಾಡಿ FIR ಮಾಡ್ತೀನಿ. ಕಾನೂನುವಾಗೆ ಕೆಲಸ ಮಾಡ್ತೀನಿ ಸ್ನೇಹಿತರೆ, ತಪ್ಪಾಗತ್ತೆ ಯಾವ್ದು ಮಾಡಲ್ಲ. ನಮಸ್ಕಾರ.